ದೆಹಲಿಯ ಹೊಸ ಮುಖ್ಯಮಂತ್ರಿ ಆತಿಷಿ ಅಧಿಕಾರ ಸ್ವೀಕರಿಸಿದ ಬಳಿಕ ನಡೆ ಎಲ್ಲರ ಗಮನ ಸೆಳೆದಿದೆ, ಜೊತೆಗೆ ವಿವಾದಕ್ಕೂ ಕಾರಣವಾಗಿದೆ. ಆಪ್ ನಾಯಕಿ ಆತಿಷಿ ದಿಲ್ಲಿಯ ನೂತನ ಮುಖ್ಯಮಂತ್ರಿಯಾಗಿ ಅಧಿಕೃತವಾಗಿ ಅಧಿಕಾರ ವಹಿಸಿಕೊಂಡ ಸಂದರ್ಭದಲ್ಲಿ ಸಿಎಂ ಕಚೇರಿಯಲ್ಲಿ ಕೇಜ್ರಿವಾಲ್ ಕೂರ್ತಾ ಇದ್ದ ಕುರ್ಚಿಯನ್ನ ತಮ್ಮ ಪಕ್ಕದಲ್ಲೇ ಖಾಲಿ ಇಟ್ಟುಕೊಳ್ಳುವ ಮೂಲಕ ಅರವಿಂದ್ ಕೇಜ್ರಿವಾಲ್ಗೆ ತನ್ನ ನಿಷ್ಠೆಯನ್ನ ಪ್ರದರ್ಶಿಸಿದ್ದಾರೆ. ತಾನೇನಿದ್ರೂ ಈ ಕುರ್ಚಿಯಲ್ಲಿ ತಾತ್ಕಾಲಿಕ ಮಾತ್ರ, ದಿಲ್ಲಿ ಸಿಎಂ ಯಾವತ್ತಿದ್ರೂ ಕೇಜ್ರಿವಾಲ್ ಅವರೇ ಅನ್ನೋ ಸಂದೇಶ ರವಾನಿಸೋದು ಆತಿಷಿ ಉದ್ದೇಶವಾಗಿತ್ತು. ಈ ಸಂದರ್ಭದಲ್ಲಿ ಸ್ವಲ್ಪ ಹೈ ವೋಲ್ಟೇಜ್ ಡ್ರಾಮಾ ಕೂಡ ಕಂಡು ಬಂದಿದೆ. ಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸಿಕೊಂಡ ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಆತಿಷಿ ತಮ್ಮ ಹಾಗೂ ಭಾರತದ ಸ್ಥಿತಿಯೊಂದಿಗೆ ಭರತ ಮತ್ತು ರಾಮಾಯಣವನ್ನ ಹೋಲಿಸಿದ್ರು. ರಾಮಾಯಣದಲ್ಲಿ ರಾಮನ ಅನುಪಸ್ಥಿತಿಯಲ್ಲಿ ಸಿಂಹಾಸನದ ಮೇಲೆ ಆತನ ಪಾದುಕೆಗಳನ್ನಿಟ್ಟ ಭರತ ರಾಜ್ಯಭಾರ ಮಾಡಿದ ಹೋಲಿಕೆಯನ್ನ ಅವರು ನೀಡಿದ್ರು.
आज मेरे मन की वही व्यथा है जो भरत जी की थी जब भगवान श्री राम 14 वर्ष के लिए अयोध्या से वनवास पे गए और भरत जी को अयोध्या का शासन संभालना पड़ा।
ನಾನಿಂದು ಭರತ ಹೊತ್ತ ಹೊರೆಯನ್ನೇ ಹೊತ್ತಿದ್ದೇನೆ. ಆತ ರಾಮನ ಪಾದುಕೆಗಳನ್ನ ಸಿಂಹಾಸನದ ಮೇಲಿರಿಸಿ ರಾಜ್ಯಭಾರ ನಡೆಸಿದಂತೇನೆ ಮುಂದಿನ 4 ತಿಂಗಳ ಕಾಲ ನಾನು ಅದೇ ಸ್ಫೂರ್ತಿಯಲ್ಲಿ ದಿಲ್ಲಿ ಆಡಳಿತ ನಡೆಸಲಿದ್ದೇನೆ ಅಂತ ಅವರು ಹೇಳಿದ್ರು.
जिस तरह भरत जी ने 14 साल तक भगवान श्री राम की खड़ाऊ रखकर अयोध्या का शासन संभाला, उसी तरह से आने वाले 4 महीने के लिए मैं दिल्ली सरकार चलाऊंगी।
ಮುಂಬರುವ ಚುನಾವಣೆಯಲ್ಲಿ ದಿಲ್ಲಿಯ ಜನ ಮತ್ತೆ ಅರವಿಂದ್ ಕೇಜ್ರಿವಾಲ್ ಅವರನ್ನ ಅಧಿಕಾರಕ್ಕೆ ಮರಳಿ ತರಲಿದ್ದಾರೆ ಅಂತ ಅವರು ಇದೇ ಸಂದರ್ಭದಲ್ಲಿ ವಿಶ್ವಾಸ ವ್ಯಕ್ತಪಡಿಸಿದ್ರು. ಈ ಕುರ್ಚಿ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಸೇರಿದ್ದಾಗಿದೆ. ಫೆಬ್ರವರಿ ತಿಂಗಳಲ್ಲಿ ನಡೆಯುವ ಚುನಾವಣೆಯಲ್ಲಿ ಜನ ಮತ್ತೆ ಅವರನ್ನ ಮುಖ್ಯಮಂತ್ರಿಯಾಗಿ ಚುನಾಯಿಸ್ತಾರೆ ಅನ್ನೋ ಖಾತ್ರಿ ನನಗಿದೆ. ಅಲ್ಲಿವರೆಗೆ ಅವರ ಬರುವಿಕೆಗಾಗಿ ಈ ಕುರ್ಚಿ ಇದೇ ಕಚೇರಿಯಲ್ಲಿ ಕಾಯ್ತಾ ಇರತ್ತೆ ಅಂತ ಅವರು ಹೇಳಿದ್ರು.
दिल्ली के मुख्यमंत्री की कुर्सी, ये कुर्सी अरविंद केजरीवाल जी की है। मुझे पूरा भरोसा है कि फरवरी में 4 महीने में जो आने वाले चुनाव हैं, दिल्ली के लोग अपने प्यार के साथ, अपने आशीर्वाद के साथ, अपने भरोसे के साथ फिर से अरविंद केजरीवाल जी को मुख्यमंत्री की कुर्सी पे बैठाएंगे। तब तक ये कुर्सी इसी कमरे में रहेगी, अरविंद केजरीवाल जी का इंतज़ार करेगी।
ಭಾರತದ ರಾಜಕಾರಣದಲ್ಲಿ ಈ ರೀತಿ ಪಕ್ಷದ ವರಿಷ್ಠರಿಗೆ ಎರಡನೇ ಹಂತದ ನಾಯಕರು ನಿಷ್ಠೆ ಪ್ರದರ್ಶನ ಮಾಡೋದು ಹೊಸ ವಿಷಯವೇನೂ ಅಲ್ಲ. ಈ ಹಿಂದೇನೂ ಈ ರೀತಿಯ ಹಲವು ಘಟನೆಗಳು ನಡೆದಿದ್ದಿದೆ. ನಾಯಕರು ಜೈಲಿಗೆ ಹೋದಾಗ ಎರಡನೇ ಹಂತದ ನಾಯಕರು ಮುಖ್ಯಮಂತ್ರಿ ಆಗೋದು ಮತ್ತು ನಿಷ್ಠಾವಂತರಾಗಿರೋದು ಮತ್ತು ತಮ್ಮ ನಿಷ್ಠೆಯನ್ನ ಬೇರೆ ಬೇರೆ ರೀತಿಯಲ್ಲಿ ಪ್ರದರ್ಶನ ಮಾಡುವುದು ಇವೆಲ್ಲವನ್ನು ನಾವು ನೋಡಿದ್ದೀವಿ. 2014ರಲ್ಲಿ ಜಯಲಲಿತಾ ಜೈಲ್ ಸೇರಿದಾಗ ಓ ಪನ್ನೀರ್ ಸೆಲ್ವಂ ಮುಖ್ಯಮಂತ್ರಿ ಆದ್ರು. ಪ್ರಮಾಣ ವಚನ ಸ್ವೀಕಾರದ ವೇಳೆನೇ ಕಣ್ಣೀರಿಟ್ಟಿದ್ರು. ನಂತರ ಮುಖ್ಯಮಂತ್ರಿ ಕಚೇರಿಯಿಂದ ಅವರು ಕಾರ್ಯನಿರ್ವಹಿಸಿಲ್ಲ, ಬೇರೆ ಕೊಠಡಿ ಬಳಸ್ತಾ ಇದ್ರು. ಅಷ್ಟೇ ಅಲ್ಲ, ತುಂಬಾ ಸಮಯದವರೆಗೆ ವಿಧಾನಸಭೆಯಲ್ಲಿ ಜಯಲಲಿತಾ ಅವರು ಕೂರ್ತಾ ಇದ್ದ ಸ್ಥಳ ಖಾಲಿ ಇರ್ತಾ ಇತ್ತು. ಅವರು ಬಳಸಿದ ಮೈಕನ್ನ ಪನ್ನೀರ್ ಸೆಲ್ವಂ ಎಂದೂ ಬಳಸಲಿಲ್ಲ.
ಆದರೂ ಪನ್ನೀರ್ ಸೆಲ್ವಂ ವಿರುದ್ಧ ರಿಮೋಟ್ ಕಂಟ್ರೋಲ್ ಆರೋಪ ಕೇಳಿ ಬಂದಿದ್ದು ಕಡಿಮೆ. ಅವರು ನಿಪುಣ ರಾಜಕಾರಣಿಯಾಗಿದ್ರು, 11 ಬಾರಿ ಬಜೆಟ್ ಮಂಡಿಸಿದವರು. ಆದರೆ ಅತಿಶಿ ಹಾಗಲ್ಲ. ಅವರು ಉನ್ನತ ಶಿಕ್ಷಣ ಪಡೆದವರು, ರಾಜಕೀಯದಲ್ಲಿ ಪನ್ನೀರ್ ಸೆಲ್ವಂರ ಹಾಗೆ ದಶಕಗಳ ಕಾಲ ಪಳಗಿದವರಲ್ಲ. ಹೀಗಿರುವಾಗ ರಿಮೋಟ್ ಕಂಟ್ರೋಲ್ ಆರೋಪ ಬರುವುದು ಸಹಜ. ಅತಿಶಿ ಖಾಲಿ ಕುರ್ಚಿಯ ಮೇಲೆ ಕೇಜ್ರಿವಾಲ್ ಅವರ ಚಪ್ಪಲಿ ಇಟ್ಟು ಚಪ್ಪಲಿಯೇ ದಿಲ್ಲಿ ಸರ್ಕಾರ ನಡೆಸ್ತಿದೆ ಅಂತ ಹೇಳೋ ಸಾಧ್ಯತೆಯೂ ಇದೆ ಅಂತ ಆಮ್ ಆದ್ಮಿ ಪಕ್ಷದ ಮಾಜಿ ನಾಯಕ, ಹಿರಿಯ ವಕೀಲ ಪ್ರಶಾಂತ್ ಭೂಷಣ್ ಕುಟುಕಿದ್ದಾರೆ. ನನ್ನ ನಿಷ್ಠೆ ಕೇಜ್ರಿವಾಲ್ಗೆ ಅಂತ ಅತಿಶಿ ಹೇಳೋದ್ರಲ್ಲಿ ತಪ್ಪಿಲ್ಲ. ಆದ್ರೆ ಅದೇ ವೇಳೆ ನನ್ನ ಮೊದಲ ಆದ್ಯತೆ ದೆಹಲಿ, ಕೇಜ್ರಿವಾಲ್ ಅಲ್ಲ ಅಂತ ಸ್ಪಷ್ಟಪಡಿಸೋಕೆ ಅತಿಶಿಗೆ ಸಾಧ್ಯವಾಗಬೇಕು. ಉನ್ನತ ಶಿಕ್ಷಣ ಪಡೆದು ರಾಜಕೀಯಕ್ಕೆ ಬಂದು ಈಗ ಸಿಎಂ ಆಗಿರುವ ಅತಿಶಿ ಕೇಜ್ರಿವಾಲ್ಗೆ ನಿಷ್ಠೆ ತೋರಿಸೋದು ಮತ್ತು ಸಿಎಂ ಹುದ್ದೆಯ ಘನತೆ ಕಾಯ್ದುಕೊಳ್ಳೋದು ಎರಡನ್ನೂ ಮಾಡಬೇಕಾಗಿದೆ. ದಿಲ್ಲಿಯ ಜನತೆ ಕೊಟ್ಟಿರುವ ಜನಾದೇಶದಿಂದಾಗಿ ಆಮ್ ಆದ್ಮಿ ಪಕ್ಷ ಅಧಿಕಾರದಲ್ಲಿದೆ. ಆದ್ರೆ ಕೇಜ್ರಿವಾಲ್ ಅಂದ್ರೆ ಆಮ್ ಆದ್ಮಿ ಪಕ್ಷ, ಪಕ್ಷ ಅಂದ್ರೆ ಕೇಜ್ರಿವಾಲ್. ಆ ಪಕ್ಷಕ್ಕೆ ಬೇರೊಂದು ಅಸ್ತಿತ್ವವೇ ಇಲ್ಲ ಅಂತ ಅತಿಶಿ ಅಂತವರೇ ಹೇಳಿದ್ರೆ ಅವರಿಗೂ ಪನ್ನೀರ್ ಸೆಲ್ವಂಗೂ ವ್ಯತ್ಯಾಸ ಇರೋದಿಲ್ಲ. ರಾಜಕೀಯದಲ್ಲಿ ಭಾವನಾತ್ಮಕವಾಗಿ ಜನರನ್ನ ಹಿಡಿದಿಟ್ಕೊಳ್ಳೋಕೆ ಇಂತಹ ಕೆಲವು ನಡೆಗಳು ಬೇಕಾಗ್ತವೆಯಾದ್ರೂ ಅದು ಹುದ್ದೆಯ ಘನತೆಯನ್ನ ಮಣ್ಣು ಮಾಡೋ ಹಾಗಿರಬಾರದು. ಕೇಜ್ರಿವಾಲ್ ನಾಳೆ ಸಿಎಂ ಆಗ್ಬೋದು, ಆದ್ರೆ ಇವತ್ತವರು ಸಿಎಂ ಅಲ್ಲ ಅನ್ನೋದು ಅಷ್ಟೇ ಮುಖ್ಯ. ಇವತ್ತು ಅತಿಶಿ ಒಬ್ಬರೇ ಸಿಎಂ ಅನ್ನೋದನ್ನು ಅತಿಶಿ ನೆನಪಿನಲ್ಲಿ ಇಟ್ಕೊಳ್ಳೋದು ದಿಲ್ಲಿ ಜನತೆಗೆ ಅವರು ನೀಡುವ ಗೌರವ. ಕೇಜ್ರಿವಾಲ್ ಕೂಡ ಇಲ್ಲಿ ನೆನಪಿಡಬೇಕಾದ ವಿಷಯ ಒಂದಿದೆ. ಶ್ರೀರಾಮ ವನವಾಸದಲ್ಲಿದ್ದಾಗ ಅಯೋಧ್ಯೆಯ ಆಡಳಿತದಲ್ಲಿ ಯಾವುದೇ ಪಾತ್ರ ವಹಿಸಿರ್ಲಿಲ್ಲ, ಭರತ ಸ್ವತಂತ್ರನಾಗಿದ್ದ. ಕೇಜ್ರಿವಾಲ್ ಕೂಡ ಇದನ್ನೇ ಅನುಸರಿಸಬೇಕು. ಅತಿಶಿ ಅವರಿಗೆ ನೀಡುವ ಗೌರವ ಸರಿ, ಆದರೆ ಕೇಜ್ರಿವಾಲ್ ಅವರ ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡಬಾರದು. ರಾಮ ನೀಡಿದ ಸ್ವಾತಂತ್ರ್ಯವನ್ನ ನೀಡಬೇಕು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.